ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಈ ಒಂದು ವಿಡಿಯೋದಲ್ಲಿ ತಾವು ನೋಡ್ತಾ ಇದ್ದೀರಾ ಅಡಿಕೆ ಪಟ್ಟೆಯಿಂದ ತಟ್ಟೆಗಳು, ಅಂದರೆ ಸಣ್ಣ ಸಣ್ಣ ಬಟ್ಟೆಗಳು ಯಾವ ಒಂದು ರೀತಿಯಿಂದ ನಾವು ತಯಾರಿಸ್ಬೋದು ಅನ್ನೋದಕ್ಕೆ ಇದು ಭದ್ರಾವತಿ ತಾಲೂಕಿನ ಎಡೆಹಳ್ಳಿ ಗ್ರಾಮದ ಹತ್ತಿರ ಎಡೆಹಳ್ಳಿ ಕ್ಯಾಂಪ್ ಇದೆ. ಅಲ್ಲಿ ಮಿಸ್ಟರ್ ಸಲ್ಮಾನ್ ಖಾನ್ ಇವರು ಈ ಒಂದು ಸಣ್ಣ ಗೃಹ ಕೈಗಾರಿಕೆ ಅಂದರೆ ಮನೆಯಲ್ಲೇ ಮಾಡ್ಕೊಂಡಿದ್ದಾರೆ. ನೋಡಿ, ಆ ವಿಡಿಯೋದಲ್ಲಿ ಕಾಣ್ತಾ ಇದ್ರಲ್ಲ, ಆ ವ್ಯಕ್ತಿನೇ ಸಲ್ಮಾನ್ ಖಾನ್. ನೋಡಿ, ಇದು ಬೆಳಗ್ಗೆನೇ ಈ ಕೆಲಸವನ್ನು ಸ್ಟಾರ್ಟ್ ಮಾಡಿ ಸುಮಾರು ಥರದ ತಟ್ಟೆಗಳು ಅಂದರೆ ಸಣ್ಣ ಬಟ್ಲುಗಳು ಹಾಗೂ ದೊಡ್ಡ ತಟ್ಟೆಗಳನ್ನು ಅಡಿಕೆ ಪಟ್ಟೆಯಿಂದ ತಯಾರಿಸ್ತಾ ಇದ್ದಾರೆ. ನೋಡಿ, ಈ ಮಿಷಿನಿನ ಮೊಟ್ಟ ಮೊದಲನೇ ಖರ್ಚು ಏನಪ್ಪ ಅಂದರೆ ಮೂವತ್ತೈದರಿಂದ ನಲವತ್ತು ಸಾವಿರ ಅಂತೆ ಒಂದ್ಸರಿ ಈ ಥರ ಸೆಟ್ ಮಾಡ್ಕೊಳ್ಳೋಕ್ಕೆ. ಇದಕ್ಕೆ ಕರೆಂಟನ್ನು ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು ಅಥವಾ ಗ್ಯಾಸ್ ಸಿಲಿಂಡ್ರನ್ನು ಸಹ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಅದನ್ನು ಹೀಟ್ ಮಾಡಿ ಆ ಮೌಲ್ಡಿಗೆ ಆ ಪಟ್ಟೆಯನ್ನು ಇಟ್ಟು ಪ್ರೆಸ್ ಮಾಡ್ತಾರೆ ಅಷ್ಟೇ, ಇನ್ನೇನಿಲ್ಲ. ನೋಡಿ, ಈ ಥರ ಇಡ್ತಾರೆ. ಇಟ್ಟ ನಂತರ ಜಸ್ಟ್ ಮೇಲೆ ಸಪೋರ್ಟಾಗಿ ಆ ಲಿವರನ್ನು ಅಂದರೆ ವೀಲನ್ನು ಟೈಟ್ ಮಾಡ್ತಾರೆ. ನೋಡಿ ನೋಡಿ ಇದ್ರು ಮಾಡುವುದರಿಂದ ಅವರ ತಿಂಗಳ ವರಮಾನ ಮೂವತ್ತೈದರಿಂದ ನಲವತ್ತು ಸಾವಿರ ದುಡಿಬೋದು ಅಂತ ಹೇಳ್ತಾ ಇದ್ದಾರೆ. ನೋಡಿ, ನಮ್ಮ ಅಡಿಕೆ ತೋಟಗಳಲ್ಲಿ ಅಡಿಕೆ ಪಟ್ಟೆಗಳು ವೇಸ್ಟಾಗಿ ಬಿದ್ದಿರ್ತವೆ. ಅದನ್ನು ರೈತರು ಆಗಲಿ ಬೇರೆ ಯಾರಾಗಲಿ ತಂದು ಕೊಟ್ಟರೆ ಇವರು ಒಂದು ಅಡಿಕೆ ಪಟ್ಟೆಗೆ ಎರಡು ರೂಪಾಯಿ ಚಾರ್ಜ್ ಮಾಡ್ತಾರೆ. ನೋಡಿ, ಇದು ನೋಡಿ, ಇದು ಒಂಥರ ಒಲೆ. ಇದು ದೊಡ್ಡ ದೊಡ್ಡ ತಟ್ಟೆಗಳನ್ನು ಮಾಡುವುದಕ್ಕೆ ಮಾಡ್ತಾರೆ. ಇಲ್ಲಿ ಒಲೆಯನ್ನು ಮಾಡಿದ್ದಾರೆ. ಅಂದರೆ ನಾವು ನೀರಿನ ಒಲೆಗೆ ಗುಮ್ಮಿಯನ್ನು ಕಟ್ತೀವಿ, ಆ ಥರ ಕಟ್ಟಿ ಹೀಟ್ ಮಾಡಿದ ನಂತರ ನೋಡಿ, ಇದಕ್ಕೆ ಉರುವಲು, ಬೇರೆ ಉರುವಲು ಬೇಕಾಗಿಲ್ಲ. ಆ ಅಡಿಕೆ ಪಟ್ಟೆಯ ಉಳಿದ ವೇಸ್ಟನ್ನು ಅದರಲ್ಲಿ ಹಾಕ್ತಾರೆ ಅಷ್ಟೇ, ಇನ್ನೇನಿಲ್ಲ. ನೋಡಿ, ಎಷ್ಟು ಸಿಂಪಲಾಗೆ ಇದೆ ನೋಡಿ. ನೋಡಿ, ಬೆಂಕಿಯನ್ನೇ ಹಾಕ್ಬಿಟ್ಟು ಅಡಿಕೆ ವೇಸ್ಟ್ ಅಡಿಕೆ ಪಟ್ಟೆಯನ್ನು ಅದರಲ್ಲಿ ಹಾಕ್ತಾರೆ. ಅದು ಹೀಟ್ ಆದಾಗೆ ಈ ಪ್ಲೇಟು ಅಂದರೆ ಡೈಯಿಂಗ್ ಪ್ಲೇಟು ಹೀಟ್ ಆಗುತ್ತೆ. ಹೀಟ್ ಆದ ನಂತರ ಅದನ್ನು ಯಾವ ಥರ ಇಡ್ತಾರೆ ನೋಡಿ.
ಯಾವುದನ್ನು ಜೋಡಿಯನ್ನೇ ಮಾಡ್ಕೊತಾರೆ, ಯಾಕಂದರೆ ಒಬ್ಬ ವ್ಯಕ್ತಿ ಎರಡು ಮಿಷಿನನ್ನು ಆಪ್ರೇಟ್ ಮಾಡ್ಬೋದು ಅಂತೆ. ನೋಡಿ ಎಷ್ಟು ಈಸಿಯಾಗಿ ಅಡಿಕೆ ಪಟ್ಟೆಯಿಂದ ತಟ್ಟೆಗಳನ್ನು ಮಾಡ್ತಾರೆ ನೋಡಿ. ನೋಡಿ, ಇದು ಹೆಣ್ಮಕ್ಳು ಸಹ ಮಾಡ್ಬೋದು, ಗಂಡು ಮಕ್ಕಳು ಸಹ ಮಾಡ್ಬೋದು, ಮನೆಯಲ್ಲೇ ಮಾಡ್ಬೋದು. ಇದಕ್ಕೇನು ಜಾಸ್ತಿ ಜಾಗ ಬೇಕಾಗಿಲ್ಲ. ನೋಡಿ, ಎರಡು ಮೆಷಿನಿಗೆ ಕಮ್ಮಿ ಅಂದ್ರೂ ಒಂದು ಐದಡಿ ಆರಡಿ ಉದ್ದ ಇರ್ಬೋದು ಮೋಸ್ಟ್ಲಿ, ಅಗಲ ಒಂದು ಎರಡು ಎರಡೂವರೆ ಇದೆ ಅಷ್ಟೇ, ಇನ್ನೇನಿಲ್ಲ. ನೋಡಿ, ದೊಡ್ಡ ದೊಡ್ಡ ಅಡಿಕೆ ಪಟ್ಟೆಗಳನ್ನು ಈ ಒಂದು ಡೈಗೆ ಕೂರಿಸಿದಾಗ ಜಸ್ಟ್ ಮೇಲೆ ಟೈಟ್ ಮಾಡ್ತಾರೆ. ಟೈಟ್ ಮಾಡಿದ ನಂತರ ಅದು ಕಟ್ಟಾಗ್ಬಿಟ್ಟು ನೋಡಿ ಎಷ್ಟು ಸಿಂಪಲಾಗಿದೆ ನೋಡಿ, ಕಟ್ಟೆ ಆಗೋತ್ತಲ್ರೀ. ತಟ್ಟೆಗಳನ್ನು ತಯಾರು ಮಾಡೋದು ಈ ಒಂದು ವಿಧಾನದಲ್ಲಿ ಮಾಡ್ಬೋದು ನೋಡಿ. ತಟ್ಟೆ ರೆಡಿ ಆಯಿತು ನೋಡಿ, ಎಷ್ಟು ಕ್ಲೀನಾಗಿ ಬಂದಿದೆ. ಲಾಸ್ಟಿಗೆ ಆ ಪಕ್ಕದಲ್ಲಿರುವ ಅಂದರೆ ಅದನ್ನು ಶೇಪ್ ಕೊಡೋದಕ್ಕೋಸ್ಕರ ಕತ್ರಿಯಲ್ಲಿ ಕಟ್ ಮಾಡಿಬಿಟ್ಟು ಪ್ಲೇಟ್ಗಳನ್ನು ಇದು ಮಾಡ್ತಾರೆ ನೋಡಿ. ಒಲೆ ನೋಡಿ ಹೆಂಗಿದೆ, ಇದೇನು ವೇಸ್ಟ್ ಆಗಲ್ಲ. ಒನ್ ಫಾರ್ ಇನ್ವೆಸ್ಟ್ಮೆಂಟ್, ಒಂದು ಸರಿ ಬಂಡವಾಳ ಹಾಕೋದಷ್ಟೇ, ಇನ್ನೇನಿಲ್ಲ. ಹಗಲೆಲ್ಲ ಹಾಕುವ ಒಂದು ಪ್ರಮೇಯ ಇರಲ್ಲ ನೋಡಿ. ಹೆಣ್ಮಕ್ಳು ಸಹ ಮಾಡ್ಬೋದು. ಆ ವೇಸ್ಟ್ ಆದ ಅಡಿಕೆ ಪಟ್ಟೆಯನ್ನು ಉರುವಲು ಅಂದರೆ ನಾವು ಸೌದೆ ಹೆಂಗೆ ಯೂಸ್ ಮಾಡ್ತೀವಿ ಹಾಗೆ ಇಲ್ಲಿ ಯೂಸ್ ಮಾಡ್ತಾರೆ ನೋಡಿ. ಎಷ್ಟು ಸಿಂಪಲ್ಲಾಗೆ ಮಾಡ್ತಾಯಿದ್ದಾರೆ. ಮಾಡಿದ ನಂತರ ಬಿಸಿಲಲ್ಲಿ ಒಣಗಿಸ್ತಾರೆ. ಒಣಗಿಸ್ಬಿಟ್ಟು ಅದನ್ನು ಟ್ರಿಮ್ ಮಾಡ್ತಾರೆ. ಸೈಡಿಗೆ ಟ್ರಿಮ್ ಮಾಡಿ ಪ್ಯಾಕ್ ಮಾಡಿ ನೋಡಿ. ಈ ಥರನೂ ನಮ್ಮ ಮಲೆನಾಡಿನಲ್ಲಿ ಬಹಳ ಈ ಥರ ಗುಡಿ ಕೈಗಾರಿಕೆ ಕೆಲಸಗಳು ಮಾಡ್ತಾರೆ ನೋಡಿ. ಎಷ್ಟು ಯಾವುದು ವೇಸ್ಟ್ ಆಗಲ್ಲ ಕಣ್ರಿ ನಮ್ಮ ಒಂದು ಅಡಿಕೆ ಪಟ್ಟೆಯಿಂದ. ನೋಡಿದಿರಾ ಎಷ್ಟು ಶ್ರಮವಾಗಿ ತಮ್ಮ ಜೀವನವನ್ನು ನಡೆಸ್ತಾ ಇದ್ದಾರೆ. ಏನಂತೀರಾ?